ನಾವು ಇವತ್ತು ಒಂದು ಮೀನು ಕೃಷಿಯ ಬಗ್ಗೆ ಮಾಹಿತಿಯನ್ನು ಪಡೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ Tulunada special ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಈ ಮೀನು ಕೃಷಿಯಲ್ಲಿ ಬಹಳ ಅನುಭವಿಯಾಗಿರುವಂತಹ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ನಾವು ಮಾತಾಡಿಸೋಣ. ಸರ್, ನಿಮ್ಮ ಹೆಸರೇನು?
ರೋಯ್.
ರೋಹಿ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆಗೆ ಅವರ ಪತ್ನಿಯರಾದಂತಹ ಮೇಡಮ್, ನಿಮ್ಮ ಹೆಸರೇನು?
ನನ್ನ ಸಿಸಿಲಿಯಾ.
ಸಿಸಿಲಿಯಾ ಸಹ ನಮ್ಮ ಜೊತೆ ಇದ್ದಾರೆ. ಇವರು ಹಲವು ವರ್ಷಗಳಿಂದ ಈ ಮೀನು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಆ, ಅದು ಯಾವ ರೀತಿಯ ಮೀನುಗಳನ್ನು ಇಲ್ಲಿ ಅವರು ಸಾಕ್ತಾ ಇದ್ದಾರೆ ಹಾಗೂ ಅದಕ್ಕೆ ಯಾವ ಯಾವ ರೀತಿಯ ಆಹಾರಗಳನ್ನ ಅದಕ್ಕೆ ಆ, ಹಾಕ್ತಾರೆ, ಜೊತೆಗೆ ಒಂದು ಮೀನನ್ನ ಅದರ ಮರಿಗಳನ್ನ ತಂದು ಹಾಕಿ ಎಷ್ಟು ಟೈಮಲ್ಲಿ ಅದು ಆ, ಮಾರಾಟಕ್ಕೆ ಅಥವಾ ಅದನ್ನ ಆಹಾರವಾಗಿ ಉಪಯೋಗ ಮಾಡಲಿಕ್ಕೆ ಆಗ್ತದೆ ಎಂಬುದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಇವರಿಂದ ಪಡ್ಕೊಳ್ಳೋಣ. ನೀವು ಈ ಮೀನು ಕೃಷಿಯನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಅಪ್ರಾಕ್ಸಿಮೇಟ್ ಮೂರು ವರ್ಷ ಆಗಿದೆ.
ಮೂರು ವರ್ಷದಿಂದ ಈ ಮೀನು ಕೃಷಿಯನ್ನು ಮಾಡ್ತಾ ಇದ್ದೀರಿ.
ಹೌದು.
ಇದು ಇದರ ಮರಿಗಳನ್ನ ನೀವು ಎಲ್ಲಿಂದ ತರ್ತೀರಿ?
ನಾವು ಮೂಡಿಗೆರೆಯಿಂದ.
ಮೂಡಿಗೆರೆಯಿಂದ ಈ ಮರಿಗಳನ್ನ ಇದನ್ನು ತರ್ತೀರಿ.
ಹೌದು.
ಮರಿಗಳು ಎಷ್ಟು ದೊಡ್ಡದಿರ್ತದೆ ಒಂದು ಅಂದಾಜು?
ಅದು ಒಂದು ಒಂದು ಇಂಚು ಇರ್ಬೋದು.
ಒಂದು ಇಂಚು, ಒಂದು ಇಂಚಿನಷ್ಟು ಉದ್ದ ಇರುವಂತಹ ಸಣ್ಣ ಮರಿಗಳನ್ನ ತಂದು ನೀವು ಇಲ್ಲಿ ಆ ಅದನ್ನ ಈ ಕೊಳಕ್ಕೆ ಹಾಕ್ತೀರಿ.
ಹ್ಮ್. ಸಾಕೋದು. ಹೌದು. ಹೌದು.
ಈ ಕೊಳದ ನೀರು ಈಗ ನೋಡಿ ಕಲರ್ ಒಂಥರ ಬ್ಲೂ ಕಲರ್ ಆಗಿದೆ, ಹಸಿರು ಕಲರಿನಿಂದ ಕೂಡಿದೆ.
ಹ್ಞೂ.
ಈಗ ನೀರು ನೀವು ಆ ಮರಿಗಳನ್ನು ಹಾಕುವ ಹೊತ್ತಿಗೆ ಅದು ನೀರು ಹೇಗಿರ್ತದೆ? ತಿಳಿಯಾಗಿರ್ತದ?
ಅದು ತಿಳಿಯಾಗಿರ್ತದೆ, ಸಾಧಾರಣವಾಗಿರ್ತದೆ ಅದು.
ತಿಳಿಯ ಒಳ್ಳೆ ನೀರಿಗೆ ಹಾಕ್ತೀರಿ.
ಹೌದು.
ನಂತರ ಇದಕ್ಕೆ ಹಾಕುವಂತಹ ಫುಡ್ಡಿನಿಂದ ಈ ಕಲರ್ ವ್ಯತ್ಯಾಸ ಆಗುವಂಥದ್ದ
ಹೌದು ಹೌದು. ಅಂದರೆ ಅದು ಮತ್ತೆ ಸ್ವಲ್ಪ ಸ್ವಲ್ಪ ಅದು ವ್ಯತ್ಯಾಸ ಬರ್ತದೆ ಅದು.
ಬರ್ತದೆ.
ಹ್ಞೂ.
ಯಾವ ಫುಡ್ಡನ್ನು ನೀವು ಈ ಮೀನುಗಳಿಗೆ ಹಾಕ್ತೀರಿ?
ಇದು ಆ್ಯಕ್ಚುಲಿ ಫಿಶ್ ಫೀಡ್ ಅಂತ ಹೇಳ್ತೀವಿ ಅದು.
ಹಾ ಹಾ
ಅದು ಸುಮಾರು ಕಂಪನಿಗಳಿದೆ, ಅದು ಗ್ರೋವಲ್ ಇದೆ, ಬೇರೆ ಬೇರೆ ಕಂಪನಿಗಳಿದೆ.
ಹಾ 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 ಗ್ರೋವಲ್ದು ಫುಡ್ಡನ್ನು ಹಾಕ್ತೀರಿ.
ನಾವು ಗ್ರೋವಲ್ದು ಹಾಕೋದು. ಹೌದು.
ಈಗ ಸಣ್ಣ ಮರಿಗಳಿಗೆ ಸಹ ಇಷ್ಟೇ ದೊಡ್ಡ ಫೀಡನ್ನು ಹಾಕ್ತೀರಾ?
ಇಲ್ಲ, ಇಷ್ಟು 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 ದೊಡ್ಡದು ಆಗ ಅದು ಪಾಯಿಂಟ್ ಫೈವ್ ಬರುತ್ತದೆ.
ಬೇರೆ ವೆರೈಟಿ ಇದ್ದಾವೆ. ಹಾ ಹಾ ಹಾ. ಈಗ ನೀವು ಮೀನಿನ ಮರಿಗಳನ್ನು ತರುವಾಗ ಅದು ಎಷ್ಟು ದಿನಗಳಾಗಿರ್ತದೆ ಆ ಮೀನಿನ ಮರಿಗಳಿಗೆ?
ಅದೊಂದು ಒಂದು ತಿಂಗಳಾಗಿರ್ಬೋದು.
ಒಂದು ಮರಿಗೆ ಒಂದು ತಿಂಗಳ ನಂತರ ಬಂದು ತಂದು ನೀವು ಈ ನೀರಿನ ಟ್ಯಾಂಕಿಗೆ ಹಾಕ್ತೀರಿ.
ಹ್ಞೂ, ಹೌದು. ಹೌದು.
ಯಾವ ವೆರೈಟಿಯ ಮೀನುಗಳನ್ನು ಇಲ್ಲಿ ನೀವು ಸಾಕ್ತಾ ಇದ್ದೀರಿ?
ಇದು ಈಗ ನಾವು ಸಾಕ್ತಾ ಇರೋದು ಇದು ತಿಲಾಪಿಯ.
ತಿಲಾಪಿಯ.
ಹಾಂ,
ತಿಲಾಪಿಯ ಎಂಬ ಮೀನನ್ನು ಸಾಕ್ತಾ ಇದ್ದೀರಿ.
ಹೌದು.
ಈಗ ಒಂದು ಮೀನು ಎಷ್ಟು ತೂಕ ಬರ್ತದೆ?
ಇದು ಒಂದು ವರ್ಷ ಸಾಕಿದರೆ ಒಂದು ಕೆ ಜಿ ತನಕ ಬರ್ತದೆ ಇದು.
ಒಂದು ವರ್ಷ ಸಾಕಿದ್ರೆ ಅದಕ್ಕೆ ಓ ಈಗ ನೀವು ಒಂದು ದಿವಸಕ್ಕೆ ಒಂದು ಮೀನಿನ ಮರಿಗೆ ಎಷ್ಟು ಗ್ರಾಮ್ ಫುಡ್ಡನ್ನು ಹಾಕ್ತೀರಾ?
ಹ್ಮ್, ಒಂದು ಕೆ ಜಿ ಆಗ್ಬೋದು. ಹ್ಞೂ. ಮರಿಗೆ ಅಂದರೆ ಒಂದು ನೂರು ಗ್ರಾಮ್, ಒಂದು ಐನೂರು ಮೀನಿಗೆ ಒಂದು ನೂರು ಗ್ರಾಮ್ ಸಾಕ್ತದೆ ಮರಿ ಆಗುವಾಗ. ಮತ್ತೆ ಒಂದು ಮತ್ತೆ ಅದು ದೊಡ್ಡದಾಗುವಾಗ ಜಾಸ್ತಿ ಜಾಸ್ತಿ ಆಗ್ತದೆ.
ಮ ಈಗ ಮರಿಯನ್ನು ತಂದು ನೀವು ಒಂದು ತಿಂಗಳ ಮರಿಯನ್ನು ತಂದು ಈ ಇದರ ನೀರಿನ ಟ್ಯಾಂಕಿಗೆ ಬಿಡುವಾಗ ನೀವು ಅದಕ್ಕೆ ಒಂದು ಐನೂರು ಮರಿಗಳಿಗೆ ನೂರು ಗ್ರಾಮ್ಸ್ ಫುಡ್ಡನ್ನು ಹಾಕ್ತೀರಿ.
ಇದು ನೂರು ಗ್ರಾಮ್ ಹ್ಞೂ ಆಗ್ತದೆ. ಹೌದು
ಈಗ ಫುಡ್ ಫುಡ್ಡಿನ ಪ್ರಮಾಣದಲ್ಲಿ ಏನಾದರೂ ಏರು ಕಮ್ಮಿ ಆದರೆ ಮೀನಿಗೆ ಏನಾದರೂ ತೊಂದರೆ ಆಗ್ತದಾ
ಹೌದೌದು. ಏರೇಷನ್ ಇಲ್ಲ ಅಂದರೆ ಮೀನು ಸತ್ತೋಗ್ಲಿಕ್ಕೆ ಇದು ಚಾನ್ಸ್ ಇದೆ.
ಅಂತ ಹೇಳಿದರೆ ಫುಡ್ಡಿನ ಫುಡ್ ಜಾಸ್ತಿ ಅಂದರೆ ಸಹ ಸತ್ತು ಹೋಗ್ಲಿಕ್ಕೆ ಸಾಧ್ಯತೆ ಉಂಟು.
ಹೌದು. ಅಂದರೆ ಅದು ಜಾಸ್ತಿ ತಗಿ ಅದು ತಗೊಳ್ಳೋದಿಲ್ಲ, ಬಟ್ ತಗೊಂಡ್ರೆ ಅದು ಸತ್ತೋಗ್ಲಿಕ್ಕೆ ಚಾನ್ಸ್ ಇದೆ.
ಹಾಂ ಅಂತ ಹೇಳಿದರೆ ಅದಕ್ಕೆ ಆಹಾರದ ಆಹಾರ ಜಾಸ್ತಿ ನಾವು ಕೊಟ್ಟ ತಕ್ಷಣ ಅದು ಎಷ್ಟು ತಿಂದರೆ ಅದು ಸತ್ತು ಹೋಗ್ಲಿಕ್ಕೆ ಸಾಧ್ಯತೆ ಉಂಟು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಂದು ಐನೂರು ಮೀನಿಗೆ ಒಂದು ತಿಂಗಳಾದಂಥ ಮೀನಿಗೆ ನೂರು ಗ್ರಾಮ್ ನೂರು ಗ್ರಾಮನ್ನು ಒಂದು ದಿವಸಕ್ಕೆ ಹಾಕಬೇಕು.
ಹ್ಞೂ. ಹೌದು.
ಅದು ನಂತರ ಅದು ದೊಡ್ಡದಾಗ್ತಾ ಹೋಗುವ ಹಾಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಬೇಕು, ಮತ್ತು ಬೇರೆ ಬೇರೆ ಫುಡ್ಗಳನ್ನು ಹಾಕಬೇಕಾಗ್ತದೆ.
ಅದು ಜಾಸ್ತಿ ಜಾಸ್ತಿ. ಬೇರೆ ಫುಡ್ ಅಂದರೆ ಇದ್ರದ್ದು ಈ ದಪ್ಪ ಜ ವ್ಯತ್ಯಾಸ ಬರ್ತದೆ ಅಷ್ಟೇ.
ಹಾಂ ಹಾಂ ಹಾಂ
ಅಂದರೆ ಅದು ಪಾಯಿಂಟ್ ಫೈವ್ ಮತ್ತು ಒನ್ ಎಮ್ ಎಮ್ ಬರ್ತದೆ, ಟೂ ಎಮ್ ಎಮ್ ಇದೆ, ತ್ರೀ ಎಮ್ ಎಮ್ ಇದೆ, ಫೋರ್ ಎಮ್ ಎಮ್ ಇದೆ.
ಹಾಂ ಹಾಂ ಹಾಂ
ಈಗ ಒಂದು ಅರ್ಧ ಕೆ ಜಿ ಬಂದರೆ ಎಲ್ಲ ಫೋರ್ ಎಮ್ ಎಮ್ ಹಾಕಬೇಕು.
ಹಾಂ ಹಾಗೆ. ಈಗ ನೀವು ಇದಕ್ಕೆ ಈ ಮೀನಿಗೆ ಎಷ್ಟು ಎಷ್ಟು ಟೈಮ್ ಆಗಿದೆ?
ಇದು ನಾಲ್ಕು ತಿಂಗಳಾಗಿದೆ ಇದು.
ನಾಲ್ಕು ತಿಂಗಳಾಗ್ತಾ ಬಂತು ನೋಡಿ.
ಹೌದು.
ಈಗ ನಾಲ್ಕು ತಿಂಗಳಿಗೆ ಆಗುವಂಥ ಮೀನಿಗೆ ನೋಡಿ ಇಷ್ಟು ದೊಡ್ಡ, ಇದು ಎಷ್ಟು ಎಮ್ ಎಮ್ ಫುಡ್ ಹೇಳ್ತಾ ಇದ್ದೀರಿ?
ಅದು ತ್ರೀ ಎಮ್ ಎಮ್ ಅದು.
ಹಾಂ, ತ್ರೀ ಎಮ್ ಎಮ್ ಫುಡ್ಡನ್ನು ಇವರು ನಾಲ್ಕು ತಿಂಗಳಿಗೆ ಹಾಕ್ತಾ ಇದ್ದೀರಿ. ಈಗ ಎಷ್ಟು ಮೀನಿದೆ ನಿಮ್ಮ ಟ್ಯಾಂಕಲ್ಲಿ?
ಇದರಲ್ಲಿ ಮುನ್ನೂರು ಇದೆ.
ಹಾಂ, ಈ ಟ್ಯಾಂಕಲ್ಲಿ ಮುನ್ನೂರು ಇದೆ.
ಹೌದು.
ಇನ್ನೊಂದು ಹತ್ತಿರದ ದೊಡ್ಡ ಟ್ಯಾಂಕಲ್ಲಿ ಐನೂರು ಇದೆ.
ಅದರಲ್ಲಿ ಐನೂರು ಇದೆ. ಹ್ಞೂ.
ಒಟ್ಟಿಗೆ ಎಂಟುನೂರು ಮರಿಗಳನ್ನು
ಎಂಟು ದೂರಲ್ಲಿ ಅದರದ್ದು ಹತ್ರ ಇನ್ನೊಂದಿದೆ ಟ್ಯಾಂಕ್.
ಇನ್ನೊಂದಿದೆ.
ಹೌದು.
ಒಟ್ಟಿಗೆ ಎಷ್ಟು ಮೀನಿದೆ ಈಗ?
ಈಗ ಒಂದು ಸಾವಿರದ ಐನೂರು ಇರ್ಬೋದು.
ಸಾವಿರದ ಐನೂರು.
ಹ್ಞೂ.
ನೀವು ಈಗ ಸಾವಿರದ ಐನೂರು ಮೀನಿನ ಮರಿಯನ್ನು ತಂದಿದ್ದೀರಾ ಅಲ್ಲ ಅದಕ್ಕಿಂತ ಜಾಸ್ತಿ ತಂದು ಇದರಲ್ಲಿ ಹಾಕಿದ್ದೀರಾ?
ಜಾಸ್ತಿ ತಂದು ಹಾಕಿದೆ ಇದರಲ್ಲಿ.
ಈಗ ಎಷ್ಟು ತಂದಿದ್ದೀರಿ ನೀವು ತರುವಾಗ?
ಒಂದು ಎರಡು ಸಾವಿರ ತಂದಿದೆ.
ಎರಡು ಸಾವಿರ ಮರಿಗಳನ್ನು ತಂದರೆ ಒಂದು ಒಂದು ಸಾವಿರದ ಐನೂರ ಮರಿಗಳು ಉಳೀತದೆ.
ಉಳಿತದೆ. ಹೌದು.
ದೊಡ್ಡವಾಗ ನಾವು ಮಾರಾಟಕ್ಕೆ ಒಂದು ಸಾವಿರದ ಐನೂರು ಸಿಗ್ಬೋದು ಅಂತ ಹೇಳ್ತಾ ಇದ್ದೀರಿ,
ಅದು ಹೇಳಕ್ಕಾಗಲ್ಲ, ಅದು ಒಂದೊಂದು ಟೈಮ್.
ಒಂದು ಅಂದಾಜು ಪ್ರಕಾರ.
ಹೌದು.
ಈಗ ನೀವು ಈಗ ಮೀನಿನ ಮರಿ ಅಲ್ಲ ಮೀನನ್ನು ಈಗ ಯಾವಾಗ ಮಾರಾಟ ಮಾಡ್ತೀರಿ? ಈಗ ಜನರು ಇಲ್ಲಿ ಬಂದು ಕೇಳಿದ ತಕ್ಷಣ ನೀವು ಹಿಡಿದು ಕೊಡ್ತೀರಾ ಅಲ್ಲ ಅದಕ್ಕೆ ಒಂದು ಟೈಮ್ ಅಂತ ಉಂಟಾ?
ಇಲ್ಲ ಇಲ್ಲ, ಅದು ಯಾವುದು ತಿಂಗಳಲ್ಲಿ ಒಂದು ಸಲ ಮಾರೋದಷ್ಟೆ. ಯಾವುದಾದ್ರೂ ಒಂದು ಶನಿವಾರ ಮಾರೋದು.
ಒಂದು ವಾರದಲ್ಲಿ ಒಂದು ದಿವಸ, ಶನಿವಾರ ದಿವಸ ನೀವು ಎಲ್ರಿಗೆ ಹೇಳ್ತೀರಿ ಇವತ್ತಿನ ಇವತ್ತು ನೀವು ಮೀನನ್ನು ಹಿಡಿತಾ ಇದ್ದೀರಿ ಇದು ಹಿಡಿತಾ ಇದ್ದೇವೆ, ಅವತ್ತು ಯಾರಿಗಾದರೂ ಬೇಕಾದವರಿಗೆ ಬೇಡಿಕೆ ಇದ್ದವರಿಗೆ ನೀವು ಕೊಡ್ತಾ ಇದ್ದೀರಿ.
ಹೇಳ್ತೀರ. ಹೌದು. ಹ್ಞೂ. ಹೌದು.
ನೀವು ಈಗ ಒಂದು ಈ ಮೀನನ್ನು ಏನು ಮೀನು ಮೀನಿನ ವೆರೈಟಿ ಯಾವ್ದು ಹೇಳಿದ್ದು?
ತಿಲಾಪಿಯ.
ತಿಲಾಪಿಯ ಮೀನು. ಒಂದು ಮೀನು ಒಂದು ವರ್ಷ ಆದರೆ ಎಷ್ಟು ಕೆ ಜಿ ಬರ್ತದೆ ಅಂತ ಹೇಳಿದ್ದು?
ಹ್ಞೂ. ಒಂದು ಕೆ ಜಿ ಬರ್ಬೋದು ಅದು.
ಒಂದು ಮೀನು ಒಂದು ಕೆ ಜಿ ಬರ್ಬೋದು. ಹಾಗಾದರೆ ನೀವು ಈ ಮೀನನ್ನು ನೀವು ಇಲ್ಲಿ ಮಾರಾಟ ಈ ಆಸುಪಾಸಿನವರಿಗೆಲ್ಲ ಎಷ್ಟು ಕೆ ಜಿಗೆ ಎಷ್ಟು ಆಗಿ ಕೊಡ್ತೀರಿ?
ಇನ್ನೂರ ಇಪ್ಪತ್ತು.
ಇನ್ನೂರ ಇಪ್ಪತ್ತರ ಆಗಿ ಕೊಡ್ತೀರಿ.
ಹೌದು.
ಈ ಮೀನಿನ ಕೃಷಿಯಿಂದ ನಿಮಗೆ ಲಾಭ ಇದೆಯಾ?
ಲಾಭ ಅಂತ ಏನಿಲ್ಲ, ಇದೊಂಥರ ಹೋಬಿ ಇದು ಅಷ್ಟೇ.
ಹಾ, ಈಗ ಒಂದು ಹೋಬಿ, ಮೀನನ್ನು ಸಾಕಿ ಮಾರಾಟ ಮಾಡುವುದು ಒಂದು ಹೋಬಿ, ಒಂದು ಖುಷಿ ನಿಮಗೆ.
ಹ್ಞೂ. ಹೌದು ಹೌದು, ಇದರಲ್ಲಿ ಲಾಭ ಏನು ಬರೋದಿಲ್ಲ.
ಕೃಷಿಕರು ಹೆಚ್ಚಾಗಿ ಕೆಲವೊಂದು ಕೃಷಿಗಳನ್ನ ಅವರ ಹೋಬಿ ಅಥವಾ ಅವರ ಒಂದು ಖುಷಿಗೋಸ್ಕರ ಮಾಡ್ತಾರೆ, ಅದರಲ್ಲಿ ಲಾಭದ ಪ್ರಶ್ನೆ ಇಲ್ಲ.
ಹೌದು, ಲಾಭ ಅದು ಫಿಶ್ ಸಾಕಿದರೆ ಏನು ಲಾಭ ಬರೋದಿಲ್ಲ.
ಕೃಷಿಕರು ಯಾವತ್ತೂ ಲಾಭದಲ್ಲಿ ಇಲ್ಲ ಅಂತ ನಿಮ್ಮ ಒಂದು ಅದೊಂದು ಖುಷಿ.
ಹಾಂ, ಬಟ್ ಒಳ್ಳೆ ಮೀನು ನಾವು ತಿನ್ಬೋದು ಅಷ್ಟೇ.
ಆ, ನಮಗೆ ನಾವು ಸಾಕಿದ ಮೀನು ಏನೇ ಕೆಮಿಕಲ್ ಹಾಕದೆ ಇರುವಂಥ ಮೀನನ್ನು ನಮಗೆ ತಿನ್ಬೋದು ಅಂತ ಹೇಳ್ತಾ ಇದ್ದೀವಿ.
ಹಾಂ, ಒಳ್ಳೆ ಹಾಂ ಹಾಂ ಅದು ಹೌ- ಹೌದು ಹೌದು.
ಈಗ ಬೇರೆ ಬೇರೆ ಈ ಶಿವಮೊಗ್ಗ ಮತ್ತೆ ಆ ಕಡೆ ಎಲ್ಲ ಹೋದರೆ ಬೇರೆ ಬೇರೆ ಕೊಳದಲ್ಲಿ ಸಾಕಿದ ಮೀನುಗಳಿರ್ತವೆ, ಆದರೆ ಸ್ವಲ್ಪ ಅದು ಟೇಸ್ಟ್ ವ್ಯತ್ಯಾಸ ಇರ್ತದೆ.
ಹ್ಞೂ.
ಈಗ ಮಣ್ಣು ಮಣ್ಣು ಎಲ್ಲ ಬರ್ತದೆ.
ಇದು ಇದೇನಾದರೆ ಬೇರೆ ಫೀಡ್ ಹಾಕೋದಲ್ವಾ, ಅದರಿಂದ ಟೇಸ್ಟ್ ಒಳ್ಳೇದಿರ್ತದೆ.
ಆದರೆ ಹಾಂ ಹಾಂ ಹಾಂ
ಮತ್ತು ಅದು ಕೆರೆ ಆದರೆ ಸ್ವಲ್ಪ ಅದರದ್ದು ಮಣ್ಣದ ಅಂಶ ಎಲ್ಲ ಇರ್ತದೆ, ಆವಾಗ ಸ್ವಲ್ಪ ವ್ಯತ್ಯಾಸ ಇರ್ತದೆ.
ಈಗ ನೀವು ಟ್ಯಾಂಕಲ್ಲಿ ಟ್ಯಾಂಕಲ್ಲಿ ಸಾಕುವುದರಿಂದ ಮಣ್ಣಿನ ಇದೆಲ್ಲ ಇರುವುದಿಲ್ಲ.
ಹಾಂ, ಇರೋದಿಲ್ಲ.
ಆದರೆ ಈ ಕೊಳದಲ್ಲಿ ಸಾಕುವಂಥ ಮೀನಲ್ಲಿ ಮಣ್ಣಿನ ಅಂಶ ಇರ್ತದೆ, ಮ ಅದು
ಮಣ್ಣಿನ ಅಂಶ ಅಂತಲ್ಲ, ಅದು ಸ್ವಲ್ಪ ವ್ಯತ್ಯಾಸ ಇರ್ತದೆ. ಆದರೆ ಅದು ಇದು ಫೀಡ್ ಮಾತ್ರ ಕೊಟ್ಟು ಸಾಕೋದು ಇದು.
ಹಾಂ ಹಾಗೆ.
ಹಾಗೆ.
ಈಗ ನೀವು ಒಂದೂವರೆ ಸಾವಿರ ಮೀನು ಆ್ಯಾವರೇಜ್ ಒಂದು ಎಲ್ಲವೂ ಈಗ ನೀವು ತೆಗೆದು ಕೊಡುವಾಗ ನೀವು ಈಗ ಒಂದು ಎಷ್ಟು ತಿಂಗಳಿಂದ ಮೀನನ್ನು ಮಾರಾಟ ಮಾಡ್ತೀರಿ?
ಹ್ಞೂ. ಈಗ ಆ್ಯಕ್ಚುಲಿ ನಾಲ್ಕು ತಿಂಗಳಿಂದ ಮಾರಾಟ ಮಾಡ್ಬೋದು. ಈಗ ಒಂದು three hundred grams four hundred grams ಇರ್ಬೋದು ಇದು ಈಗಿರೋದು ಮೀನು.
ಹಾಂ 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 ಅಷ್ಟೇ. ನಾಲ್ಕು ತಿಂಗಳಲ್ಲಿ ಒಂದು ನಾಲ್ಕುನೂರು ಗ್ರಾಮ್ಸ್ವರೆಗೆ ಒಂದು ಮೀನು ಬರ್ಬೋದು.
ಆ, ಆ, ಬರ್ಬೋದು. ಅದೆಲ್ಲ ಒಂದೇ ಥರ ಬರೋದಿಲ್ಲ, ಆ, ಸಣ್ಣದು ದೊಡ್ಡದು ಇರ್ತದೆ.
ಸಣ್ಣದು ದೊಡ್ಡದು ಇರ್ತದೆ. ನಾಲ್ಕುನೂರ ಮೇಲೆ ಇರ್ತದ ನಾಲ್ಕು ತಿಂಗಳಲ್ಲಿ?
ಇಲ್ಲ, ಆಗೋದಿಲ್ಲ.
ಇಲ್ಲ, ಮ್ಯಾಕ್ಸಿಮಮ್ ಅಂತಿಲ್ಲ ನಾಲ್ಕುನೂರು ಗ್ರಾಮ್.
ಹ್ಞೂ. ಹೌದು
ಹಾಂ, ಹಾಗಾದರೆ ಕೃಷಿ, ಈ ಮೀನಿನ ಕೃಷಿಯಲ್ಲಿ ಲಾಭ ಇಲ್ಲ, ಹೋಬಿ ಮತ್ತು ನಮ್ಮ ನಮ್ಮೊಂದು ಖುಷಿಗೋಸ್ಕರ ಸಾಕ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌ- ಹೌದು.
ಅಂತೂ ನಷ್ಟ ಇಲ್ಲ ಅಂತ ಹೇಳ್ತೀರಾ?
ನಷ್ಟ ಇಲ್ಲ ಅಂದರೆ ಇದು ಫೀಡ್ದು ಹಣ ಸಿಗ್ಬೋದು ಅಷ್ಟೇ.
ಹಾಂ ಹಾಂ
ಫೀಡ್ ಹಾಕ್ತಿರಲ್ಲ, ಅದು ಹಣ ಸಿಗ್ಬೋದು.
ಫೀಡದ್ದು ಸಿಗ್ಬೋದು, ನಿಮ್ಮ ಪ್ರಯತ್ನದ ಹಣ ಸಿಗುವುದಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಸಿಗೋ ಸಿಗೋ ಸಿಗೋದಿಲ್ಲ.
ಈಗ ಒಂದೇ ವೆರೈಟಿ ನೀವು ಸಾಕುದ ಮೀನು ಅಲ್ಲ ಬೇರೆ ಬೇರೆ ವೆರೈಟಿ ಹಾಕ್ತೀರಾ?
ಆ, ಇಲ್ಲ, ಇದರಲ್ಲಿ ಒಂದೇ ವೆರೈಟಿ ಇರೋದು. ಈಗ ನಮ್ಮ ಹತ್ರ ಒಂದೇ ವೆರೈಟಿ ಇರೋದು.
ಈಗ ನೀವು ಒಮ್ಮೆ ಮರಿಗಳನ್ನು ತಂದು ಸಾಕುವಾಗ ಈ ಮರಿಗಳು ಒಂದ್ ಈ ಈ ಸಲ ತಂದಂಥ ಮರಿಗಳನ್ನು ಬೇ ಬರುವ ಸಲ ಬೇರೆ ಚೇಂಜ್ ಮಾಡ್ತೀರಾ ಅಲ್ಲ ಒಂದೇ ಮರಿ ತರ್ತೀರಾ?
ಒಂದೇ ಮರಿ ಆದರೆ ಅದರದ್ದು ಗ್ರೋತ್ ಕಡಿಮೆ ಆಗ್ತದೆ. ಈಗ ಇದೇ ಮರಿ ಮಾಡಿದರೆ ಗ್ರೋತ್ ಕಡಿಮೆ ಆಗ್ತದೆ.
ಹಾಂ ಹಾಂ
ಬೇರೆ ತಂದು ಹಾಕಿದ್ರೆ ಸ್ವಲ್ಪ ಗ್ರೋತ್ ಜಾಸ್ತಿ ಇರ್ತದೆ.
ಹಾಂ ಈಗ ಒಂದೊಂದು ಟೈಮಲ್ಲಿ ಬೇರೆ ಬೇರೆ ತಳಿಗಳನ್ನು ತಂದು ನೀವು ಹಾಕಿದರೆ ನಿಮಗೆ ಗ್ರೋತ್ ಜಾಸ್ತಿ ಇರ್ತದೆ, ತೂಕ ಜಾಸ್ತಿ ಬರ್ತದೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ಗ್ರೋ ತೂಕ, ಹೌದು, ತೂಕ ಜಾಸ್ತಿ ಬರ್ತದೆ.
ಈಗ ಈ ಸಲ ಹಾಕಿದ ಮೀನನ್ನು ಮೀನಿನ ಮರಿಗಳನ್ನೇ
ಅದರದ್ದೇ ಮರಿ ಆದರೆ ಸ್ವಲ್ಪ ತೂಕ ಕಡಿಮೆ ಆಗ್ತದೆ.
ತೂಕ ಕಡಿಮೆ ಬರ್ತದೆ ಅಂತ ಹೇಳ್ತೀರಿ.
ಹೌ- ಹೌದು.
ನೀವು ಎಲ್ಲಿ ಮೂಡಿ ಎಲ್ಲಿಂದ ತಂದದ್ದು?
ಮೂಡ್ ಮೂಡಿಗೆರೆ.
ಮೂಡಿಗೆರೆಯಿಂದ ತರುವಂಥದ್ದು. ಅಲ್ಲಿ ಮೀನಿನ ಮರಿಗಳು.
ಅದು ಅದೇ ಫಿಶರೀಸ್ ಡಿಪಾರ್ಟ್ಮೆಂಟ್ ಇದೆ ಅಲ್ಲಿ.
ನಿಮ್ಗೆ ಏನಾದರೂ ಇಲ್ಲಿ ಸರ್ಕಾರದಿಂದ ಸಬ್ಸಿಡಿ ಏನಾದರೂ ಇದೆಯಾ ಇದಕ್ಕೆ?
ಇಲ್ಲ, ಯಾವ ಯಾವುದಿಲ್ಲ.
ಈ ನೀವು ಏನಾದರೂ ಈ ಮೀನು ಸಾಕಾಣಿಕೆಗೆ ಸಾಲ ಏನಾದರೂ ಮಾಡಿದ್ದೀರಾ?
ಇಲ್ಲ, ನಾವು ಯಾ- ನಾವು ಯಾವುದು ಸಾಲ ಮಾಡಲಿಲ್ಲ.
ಏನು ಮಾಡಲಿಲ್ಲ.
ಇಲ್ಲ.
ನಿಮಗೆ ಸಪೋರ್ಟ್ ಆಗಿ ನಿಮ್ಮ ಪತ್ನಿಯವರು ನಿಮಗೆ ಸಹಕಾರ ಮಾಡ್ತಾರೆ.
ಹೌದು ಹೌದು.
ಏನು ಹೇಳ್ತೀರಿ, ಮೀನು ಸಾಕುವುದರಲ್ಲಿ ಖುಷಿ ಇದೆಯಾ?
ಖುಷಿ ಇದೆ ನಮಗೆ. ಇದು ತುಂಬ ಟೇಸ್ಟಿ ಮೀನು, ನಮಗೆ ಅದು ತಿನ್ಬೋದು.
ಹಾ.
ಮತ್ತು ಇದು ಕೆಮಿಕಲ್ ಏನು ಆಗ್ತದೆ, ಫ್ರೆಶ್ ಹಿಡ್ದು ಹಿಡಿದು ಕೂಡಲೇ ನಮಗೆ ಪದಾರ್ಥ ಮಾಡಿ ಅಥವಾ ಫ್ರೈ ಮಾಡಿ ತಿನ್ಬೋದು.
ಹಾ, ಹಾಗೆ ನಮಗೆ ಬೇಕಾದಾಗೆ ಮೀ- ಮೀನನ್ನು ತಿನ್ಬೋದು.
ತಿನ್ಬೋದು.
ಮೀನು ಇಷ್ಟನಾ ನಿಮಗೆ?
ಮೀನು ಇಷ್ಟ.
ಹಾ, ನಿಮ್ಮ ಮ- ಮಕ್ಕಳಿಗೆ ಸಹ ಇಷ್ಟ?
ಮಗನಿಗೆ ಫ್ರೈ ಮಾಡಿದರೆ ತುಂಬಾನೇ ಇಷ್ಟ.
ಹಾ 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 ಒಳ್ಳೆ ಟೇಸ್ಟ್ ಇದೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ತುಂಬಾನೇ ಟೇಸ್ಟಿ ಇದೆ. ಫ್ರೈ ಮಾಡಿದರೆ ತುಂಬಾನೇ ಟೇಸ್ಟಿ ಇದೆ ಕರಿ ಮಾಡೋದಕ್ಕಿಂತ.
ಹಾ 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 ಈಗ ನೀವು ಸಹ ಅವರಿಗೆ, ನಿಮ್ಮ ಹಸ್ಬೆಂಡಿಗೆ ಸಹ ಇದರಲ್ಲಿ ಮೀನು ಸಾಕಾಣಿಕೆಯಲ್ಲಿ ನೀವು ಒಂದು ಆ, ಪ್ರೋತ್ಸಾಹನ ಕೊಡ್ತೀರಿ.
ಹೌದು, ಪ್ರೋತ್ಸಾಹ ಕೊಡಲೇಬೇಕಲ್ಲ.
<laughs> ನೀವು ಸಹ ನೀವು ಆ್ಯಕ್ಚುಲಿ ನೀವು ಫಾರಿನಲ್ಲಿ ಕೆಲಸ ಮಾಡಿ ಬಂದಿದ್ದು ಅಂತ ನಾನು ತಿಳ್- ತಿಳ್ಕೊಂಡಿದ್ದೇನೆ. ಈಗ ರಜೆಯಲ್ಲಿ ಬಂದಿದ್ದೀರಿ ಕಾಣ್ತದೆ.
ಹೌದು, ಸ್ವಲ್ಪ ಬ್ರೇಕ್ ತಗೊಂಡಿರೋದು, ಯಾಕಂದ್ರೆ ಯಾವಾಗಲೂ ವರ್ಕ್ ಮಾಡಿದರೆ ಸಹ ಆಗಲ್ಲಲ್ಲ, ಸ್ವಲ್ಪ ಬ್ರೇಕ್ನು ಬೇಕಲ್ಲ.
ಹೌ- ಹೌದೌದು, ಮನೆ ಸಹ ಮನೆ ಕಡೆ ಸ್ವಲ್ಪ ಗಮನ ಬೇಕು.
ಮನೆ ನೋಡ್ಕೋಬೇಕು.
ಮತ್ತು ಅವರ ಜೊತೆ ನಾವು ಒಂದು ಅವರು ಮಾಡುವಂಥ ಕೃಷಿಗಳಿಗೆ ಸಪೋರ್ಟ್ ಸಹ ಮಾಡಬೇಕಾಗ್ತದೆ.
ಹೌದು, support.
Okay, thank you. ನಿಮ್ಮ ಎಲ್ಲ ಮಾಹಿತಿಗಾಗಿ ತುಂಬ ಧನ್ಯವಾದಗಳು.
Thank you.